ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಸೇಡು, ಭಾಗ 1. ನಯನ ಇದೀಗ B.Ed ಮೊದಲನೇ ವರ್ಷದಲ್ಲಿ ಓದುತ್ತಿದ್ದಳು. ತಾಯಿಯ ಮನೆ ಮೈಸೂರಿನಲ್ಲಿದ್ದರೂ ಓದಿಗಾಗಿ ಬೆಂಗಳೂರಿಗೆ ಸೇರಿಕೊಂಡಿದ್ದಳು. ಮುದ್ದು ಸ್ವಲ್ಪ ಹೆಚ್ಚಾಗಿದ್ದರಿಂದ ಸ್ವಲ್ಪ ಸ್ವತಂತ್ರವಾಗಿಯೇ ಬೆಳೆದವಳು. ಗೆಳತಿಯರೊಂದಿಗೆ ಪಾರ್ಟಿ ಅದು ಇದು ಎನ್ನುತ್ತಾ ತಡರಾತ್ರಿಯವರೆಗೂ ಮನೆಗೆ ಬರುತ್ತಿರಲಿಲ್ಲ. ಆದರೂ ನಯನ ತನ್ನ ತನವನ್ನು ಎಲ್ಲೂ ಮರೆಯದ ಹೆಣ್ಣು. ಸದಾ ನಗು ನಗುತ್ತಾ ಓಡಾಡಿಕೊಂಡು ಸಂತೋಷದಿಂದ ನಯನ ತನ್ನ ಓದನ್ನು ಮುಂದುವರಿಸುತ್ತಿದ್ದಳು. ನಯನಾಳ ಕಾಲೇಜು ಬೆಂಗಳೂರಿನಲ್ಲಿ ಇದ್ದಿದ್ದರಿಂದ ಕಾಲೇಜಿನ ಹತ್ತಿರವಿದ್ದ ಒಂದು ಪಿಜಿಯಲ್ಲಿ ಸೇರಿಕೊಂಡಿದ್ದಳು. ಮನೆಯವರ ಕಾಟವಿಲ್ಲದಿದ್ದರೂ ಪಿಜಿಯಲ್ಲಿ ಅಷ್ಟೇನೂ ಸ್ಟ್ರಿಕ್ಟ್ ಆಗಿಲ್ಲದಿದ್ದರಿಂದ ತಡರಾತ್ರಿಯಲ್ಲಿಯೇ ಮನೆಗೆ ಸೇರುತ್ತಿದ್ದಳು. ಸ್ವಚ್ಛಂದ ಹಕ್ಕಿಯಂತೆ ಹಾರಾಡುತ್ತಿದ್ದಳು. ಹೀಗೆಯೇ ಒಂದು ದಿನ ಅವಳಿದ್ದ ಪಿಜಿಯ ಹತ್ತಿರದ ಬಿಲ್ಡಿಂಗ್ನಲ್ಲಿ ವಾಸಿಸುತ್ತಿದ್ದ ಪ್ರಮೋದನ ನೋಟ ನಯನಾಳ ಮೇಲೆ ಬಿದ್ದಿತ್ತು. ಪ್ರಮೋದ್ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಸ್ಫುರದ್ರೂಪಿಯಾಗಿದ್ದ ಪ್ರಮೋದ್ ಯಾರೊಂದಿಗೂ ಹೆಚ್ಚಾಗಿ ಬೆರೆಯುತ್ತಿರಲಿಲ್ಲ. ಹೆಚ್ಚಾದ ಗೆಳೆತನವೂ ಇರಲಿಲ್ಲ. ಆದರೆ ಅದೇಕೋ ದಿನವೂ ನೋಡುತ್ತಿದ್ದ ನಯನಾಳ ಬಳಿ ಆಕರ್ಷಿತನಾಗಿದ್ದ. ಪ್ರಮೋದ್ ಆಫೀಸಿನಿಂದ ಬಂದು ಬಾಲ್ಕನಿಯಲ್ಲಿ ಕುಳಿತು ನಯನಾಳ ಮನೆಯ ಕಡೆಗೆ ನೋಡುತ್ತಾ ಲ್ಯಾಪ್ಟಾಪಿನಲ್ಲಿ ಕೆಲಸ ಮಾಡುತ್ತಾ ಕುಳಿತಿರುವನು. ಸಾಮಾನ್ಯವಾಗಿ ಓದುವ ಹುಡುಗಿಯರು ಪ್ರೀತಿಯಲ್ಲಿ ಬೀಳಲು ಅವರ ಸ್ನೇಹಿತರೇ ಪರೋಕ್ಷವಾಗಿ ಕಾರಣರಾಗಿರುತ್ತಾರೆ. ಅದು ಹೇಗೆಂದರೆ, ಅಲ್ಲಿ ನೋಡೆ, ಅವನು ನಿನ್ನನ್ನೇ ನೋಡುತ್ತಿದ್ದಾನೆ, ಪ್ರತಿದಿನ ನಿನ್ನ ಹಿಂದೆ ನಿನಗೆ ತಿಳಿಯದಂತೆ ಸುತ್ತುತ್ತಾನೆ ಪಾಪ, ನಿನ್ನನ್ನು ಬಿಟ್ಟು ಮತ್ತೆ ಯಾರನ್ನೂ ನೋಡುವುದಿಲ್ಲ ಅವನು, ನೋಡಿದರೆ ತುಂಬ ಒಳ್ಳೆಯವನಂತೆ ಕಾಣಿಸುತ್ತಾನೆ, ಒಪ್ಪಿಕೊಂಡು ಬಿಡೆ, ನಮಗೆ ಇಂತಹ ಅವಕಾಶ ಸಿಕ್ಕಿದ್ದರೆ ಕಣ್ಣು ಮುಚ್ಚಿ ಒಪ್ಪಿಕೊಂಡು ಬಿಡುತ್ತಿದ್ದೆ, ನೋಡೋಕೆ ಎಷ್ಟು ಸುಂದರವಾಗಿದ್ದಾನೆ, ಒಪ್ಪಿಕೋ, ಹಾಗೆ ಹೀಗೆ ಅಂತ ತಲೆ ಕೆಡಿಸುತ್ತಿದ್ದರು ಗೆಳತಿಯರು. ನಯನಾಳ ವಿಷಯದಲ್ಲಿಯೂ ಎಲ್ಲವೂ ಹಾಗೆಯೇ ನಡೆಯಿತು. ತನಗೆ ಅರಿವಿಲ್ಲದಂತೆ ಪ್ರಮೋದನನ್ನು ತಾನು ನೋಡಲು ಶುರು ಮಾಡಿಕೊಂಡಿದ್ದಳು. ಅವನು ತನಗೆ ಆಕರ್ಷಿತನಾಗಿದ್ದನ್ನು ನಯನ ಒಳಗೊಳಗೆ ಸಂತೋಷಪಡುತ್ತಿದ್ದಳು. ಪ್ರೀತಿಯ ಸೆಳೆತವೇ ಹಾಗೆ ಅಲ್ಲವೇ? ಒಮ್ಮೆ ನಯನ ಕಾಲೇಜಿನಿಂದ ತನ್ನ ಸ್ಕೂಟಿಯಲ್ಲಿ ಬರುವಾಗ ಟೈರ್ ಪಂಚರಾಗಿ ದಾರಿಯಲ್ಲಿ ನಿಂತಿದ್ದಳು.
ಮನೆ ತಲುಪಲು ಸ್ವಲ್ಪ ದೂರ ಇದ್ದಿದ್ದರಿಂದ ಏನು ಮಾಡುವುದೆಂದು ತೋಚದೆ ಅತ್ತಿತ್ತ ನೋಡುವಳು. ಅದೇ ಸಮಯದಲ್ಲಿ ಪ್ರಮೋದ್ ಆ ದಾರಿಯಿಂದ ಬರುವಾಗ ನಯನಾಳನ್ನು ನೋಡಿ ಮೊದಲ ಬಾರಿಗೆ ಮಾತನಾಡಿಸುವನು. ಅರ್ಧ ದಾರಿಯಲ್ಲಿ ಯಾಕೆ ನಿಂತಿದ್ದೀರಾ ಎಂದು ಕೇಳುವಾಗ ಗಾಡಿಯ ಟೈರ್ ಪಂಚರ್ ಆಗಿದೆ ಎಂದು ತಿಳಿಸುವಳು. ಪ್ರಮೋದ್ಗೆ ಮಾತನಾಡಲು ಇದೊಂದು ಒಳ್ಳೆಯ ಅವಕಾಶ ಎಂದು ಅನ್ನಿಸತೊಡಗಿತ್ತು. ಹೇಗೂ ನಾನು ಅದೇ ದಾರಿಯಲ್ಲಿ ಸಾಗುತ್ತಿದ್ದೇನೆ, ನಿಮಗೆ ಅಭ್ಯಂತರವಿಲ್ಲದಿದ್ದರೆ ಇಲ್ಲಿಯೇ ಪಂಚರಂಗಡಿಯಲ್ಲಿ ಗಾಡಿ ನಿಲ್ಲಿಸಲಾ ಎಂದು ಕೇಳುವಾಗ ಸರಿ ಎನ್ನುವಳು. ನಂತರ ಅವಳ ಸ್ಕೂಟಿಯನ್ನು ಪಂಚರ್ ಅಂಗಡಿಯಲ್ಲಿ ನಿಲ್ಲಿಸಿ ರೆಡಿ ಮಾಡಿ ಆದ ಮೇಲೆ ಫೋನ್ ಮಾಡಲು ತಿಳಿಸಿ ಪಂಚರಂಗಡಿಯವನಿಗೆ ನಂಬರ್ ಕೊಟ್ಟು ನಯನಾಳನ್ನು ಕರೆದುಕೊಂಡು ತನ್ನ ಕಾರಿನಲ್ಲಿ ಪಿಜಿಯ ಕಡೆ ಸಾಗುವನು. ಅವಳಿಗೆ ಸಂಕೋಚದಿಂದ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ಇಷ್ಟು ಉಪಕಾರ ಮಾಡಿದ ಪ್ರಮೋದನಿಗೆ ಧನ್ಯವಾದ ತಿಳಿಸಿ ರೂಮಿಗೆ ಹೊರಡುವಷ್ಟರಲ್ಲಿ ಪ್ರಮೋದ್ ನಯನಾಳ ಮೊಬೈಲ್ ನಂಬರ್ ಕೇಳಿ ಪಡೆಯುವನು. ಅವಶ್ಯಕತೆ ಇದ್ದರೆ ನಾನೇ ಕಾಲ್ ಮಾಡುವೆ ಎಂದು ನಾಚುತ್ತಾ ಒಳ ಹೋಗುವಳು. ಈ ವಿಷಯ ತಿಳಿದ ನಂತರ ಗೆಳತಿಯರೆಲ್ಲರೂ ನಯನಾಳನ್ನು ತುಂಬ ರೇಗಾಡಿಸುವರು. ಅದೇ ದಿನ ರಾತ್ರಿ ಪ್ರಮೋದ್ ಮೆಸೇಜ್ ಮಾಡಿದ್ದ. ಮೊದಮೊದಲು ಮೆಸೇಜ್ ಮಾಡಲು ಭಯಪಡುತ್ತಿದ್ದ ನಯನ ದಿನ ಕಳೆಯುತ್ತಾ ತುಂಬ ಹತ್ತಿರವಾಗಿದ್ದಳು. ಮೊದಲೆಲ್ಲ ತಿಂಡಿ ಕಾಫಿಗೆ ಸೀಮಿತವಾಗಿದ್ದ ಮೆಸೇಜ್ಗಳು ಬರುಬರುತ್ತಾ ತುಂಬ ಆತ್ಮೀಯವಾಗಿದ್ದವು. ನಂತರ ಪ್ರಮೋದನ ಕುಟುಂಬದ ಬಗ್ಗೆ ವಿಚಾರಿಸಿದಾಗ ಅವರೆಲ್ಲರೂ ಧಾರವಾಡದಲ್ಲಿ ವಾಸಿಸುತ್ತಿರುವುದಾಗಿ ಹೇಳುವನು. ತನ್ನದು ಕೂಡು ಕುಟುಂಬ, ಊರಿನಲ್ಲಿ ತನ್ನ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ವಾಸಿಸುತ್ತಿರುವುದಾಗಿ ಅವನ ಬಗ್ಗೆ ತಿಳಿಸುವನು. ನಯನಾಳ ಬಗ್ಗೆ ಕೇಳಿದಾಗ ಅವಳ ತಂದೆಯು ಅಪಘಾತದಲ್ಲಿ ತೀರಿಕೊಂಡು ಹಲವು ವರ್ಷಗಳೇ ಕಳೆದಿತ್ತು. ತಂದೆಯು ನಯನಾಳ ತಾಯಿಯನ್ನು ಪ್ರೀತಿಸಿ ಮದುವೆಯಾಗಿದ್ದರಿಂದ ಇಡೀ ಕುಟುಂಬವೇ ಅವರನ್ನು ದೂರವಿರಿಸಿತ್ತು. ತಂದೆಯ ಕಾಲ ನಂತರ ತಾಯಿಯನ್ನು ಯಾರೂ ಹತ್ತಿರ ಸೇರಿಸಿಕೊಂಡಿರಲಿಲ್ಲ. ಜೀವನ ಸಾಗಿಸಲು ಕಷ್ಟಪಟ್ಟು ತಾಯಿಯೇ ಒಬ್ಬ ಟೈಪಿಸ್ಟ್ ಆಗಿ ಕೆಲಸ ಮಾಡುತ್ತಾ ನಯನಾಳನ್ನು ಓದಿ ಬೆಳೆಸಿದ್ದಳು. ನಯನಾಳ ಯಾವ ಆಗ್ರಹಕ್ಕೂ ಕೊರತೆ ಮಾಡದೆ ಬೆಳೆಸಿದ್ದಳು. ತಮ್ಮ ಕುಟುಂಬದ ವಿಷಯಗಳನ್ನೆಲ್ಲ ಮಾತನಾಡುತ್ತಾ ಈಗೀಗ ಗಂಟೆಗಟ್ಟಲೆ ಇಬ್ಬರೂ ಮಾತನಾಡತೊಡಗಿದ್ದರು. ನಯನ ತನಗರಿವಿಲ್ಲದಂತೆ ಪ್ರಮೋದನನ್ನು ಪ್ರೀತಿಸುತ್ತಿದ್ದಳು. ಅದೇಕೋ ಅವನನ್ನು ತುಂಬ ಹಿಡಿಸಿತ್ತು ಅವಳಿಗೆ. ಇಬ್ಬರ ನಡುವೆ ಪ್ರೀತಿ ಚಿಗುರಲು ಹೆಚ್ಚಿನ ಸಮಯ ಬೇಕಾಗಿರಲಿಲ್ಲ. ಕೊನೆಗೂ ಇಬ್ಬರು ತಮ್ಮ ಪ್ರೀತಿಯನ್ನು ಹೇಳಿಕೊಂಡಿದ್ದರು. ಪ್ರಮೋದನಿಗೂ ಇದೇ ಬೇಕಾಗಿತ್ತು. ಒಂದು ದಿನವೂ ನಯನಾಳನ್ನು ನೋಡದೇ ಇರುತ್ತಿರಲಿಲ್ಲ. ಒಬ್ಬರಿಗೊಬ್ಬರು ಬಿಟ್ಟಿರಲಾರದಷ್ಟು ಹತ್ತಿರವಾಗಿದ್ದರು.
ಅವನು ಎಂದೂ ನನ್ನವನೇ ಎನ್ನುವಷ್ಟು ಮೋಸವಿಲ್ಲದಂತಹ ಪ್ರೀತಿ ಎನಿಸಿತ್ತು ನಯನಾಳಿಗೆ. ಅವನ ಪ್ರೀತಿಯ ಆಳ ಎಷ್ಟಿತ್ತು ಎಂದರೆ ಓದಿನಲ್ಲಿ ತುಂಬ ಚುರುಕಾಗಿದ್ದ ನಯನ ಬರುಬರುತ್ತಾ ಓದಿನಲ್ಲಿ ಆಸಕ್ತಿ ಇಲ್ಲದಂತೆ ಇದ್ದು ಬಿಡುತ್ತಿದ್ದಳು. ಸದಾಕಾಲ ಪ್ರಮೋದನದೇ ಪ್ರೀತಿ ಸುತ್ತಾಟ ನಡೆಯುತ್ತಿತ್ತು. ಬೆಳಗ್ಗೆ ಎದ್ದಾಗ ಪ್ರಮೋದನ ಕಡೆಯಿಂದ ಶುರುವಾಗುತ್ತಿದ್ದ ಅವಳ ದಿನಚರಿಯು ರಾತ್ರಿಯವರೆಗೂ ಅವನೊಂದಿಗಿನ ಮಾತು ಸುತ್ತಾಟದಲ್ಲಿಯೇ ಇರುತ್ತಿತ್ತು. ಪ್ರೀತಿ ಎಂಬ ಎರಡಕ್ಷರದ ಪವಿತ್ರ ಬಂಧನದಿಂದ ಮುಂದುವರೆದು ನಯನ ಅವನೊಂದಿಗೆ ಹೋಟೆಲ್, ಸಿನಿಮಾ ಎಂದು ಸುತ್ತಾಡಲು ಪ್ರಾರಂಭಿಸಿದಳು. ಮಗುವಿನಂತೆ ಪ್ರೀತಿಸುತ್ತಿದ್ದ ಅವನ ಪ್ರೀತಿಗೆ ಮರುಳಾಗಿ ಹೋಗಿದ್ದಳು ನಯನ. ರಾತ್ರಿ 12 ಗಂಟೆಯಾದರೂ ಅವನೊಂದಿಗೆ ಇನ್ನೂ ಮಾತನಾಡಬೇಕು ಎನ್ನಿಸುವಷ್ಟು ಪ್ರೀತಿ ಉಕ್ಕಿ ಹರಿಯುತ್ತಿತ್ತು. ಸಂತೋಷದ ದಿನಗಳು. ನಯನಾಳಿಗೆ ಸ್ವಲ್ಪ ಶೀತ ಜ್ವರ ಎಂದು ತಿಳಿದಾಗ ಪ್ರಮೋದ ಬೇಸರದಿಂದ ಒದ್ದಾಡುತ್ತಿದ್ದ. ಇದನ್ನೆಲ್ಲ ಕಂಡು ಅವಳ ಮನಸ್ಸು ಹಗುರವಾಗುತ್ತಿತ್ತು. ಆದರೂ ಇವರ ಇಬ್ಬರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುತ್ತಿದ್ದುದು ಪಿಜಿ. ಇಬ್ಬರು ಸ್ವಚ್ಛಂದವಾಗಿ ಮಾತನಾಡುವಷ್ಟು ಸ್ವಾತಂತ್ರ್ಯವಿರಲಿಲ್ಲ ಆ ಮನೆಯಲ್ಲಿ. ಅದು ಅಲ್ಲದೆ ಪ್ರಮೋದನಿಗೆ ಅಲ್ಲಿಗೆ ಪ್ರವೇಶವೂ ಇರಲಿಲ್ಲ. ಆದಷ್ಟು ಬೇಗ ನೀನು ಬೇರೆ ರೂಮ್ ಮಾಡು ಎಂದು ಒತ್ತಾಯ ಮಾಡುತ್ತಿದ್ದನು ಪ್ರಮೋದ್. ನಮಗಿಬ್ಬರಿಗೂ ಮುಕ್ತವಾಗಿ ಮಾತನಾಡಬಹುದು ಎನ್ನುವಾಗ ನಯನಾಳಿಗೂ ಸರಿ ಎನ್ನಿಸಿತು. ನಂತರ ಊರಿನಲ್ಲಿದ್ದ ತಾಯಿಗೆ ಕರೆ ಮಾಡಿ ತನಗೆ ಈ ಪಿಜಿಯಲ್ಲಿ ವಾಸಿಸಲು ಕಷ್ಟ ಎನ್ನಿಸುತ್ತಿದೆ, ಆದ್ದರಿಂದ ಕಾಲೇಜಿನ ಹತ್ತಿರದಲ್ಲಿ ಗೆಳತಿಯರೊಂದಿಗೆ ವಾಸಿಸಲು ರೂಮ್ ನೋಡಿದ್ದೇನೆ, ಅಡ್ವಾನ್ಸ್ ನೀಡಲು ಹಣ ಕಳುಹಿಸು ಎಂದಾಗ ತಾಯಿ ಏನನ್ನೂ ಕೇಳದೆ ಹಣ ಕಳುಹಿಸಿದ್ದಳು. ನಯನಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಂತರ ನಯನ ಪಿಜಿಯಿಂದ ಬೇರೊಂದು ರೂಮಿಗೆ ತನ್ನ ಸಾಮಗ್ರಿಗಳನ್ನೆಲ್ಲ ಸಾಗಿಸಿ ಸ್ವಚ್ಛಂದವಾಗಿ ಹಾರಾಡಿದಳು. ಪ್ರಮೋದ್ಗೂ ಇದರಿಂದ ತುಂಬ ಸಂತೋಷವಾಗಿತ್ತು. ಯಾವಾಗ ಬೇಕಾದರೂ ನಯನಾಳ ರೂಮಿಗೆ ಬಂದು ಹೋಗಿ ಬರುತ್ತಿದ್ದ. ಮೊದಲೆಲ್ಲ ಬಂದ ಅರ್ಧ ಗಂಟೆಗೆ ತೆರಳುತ್ತಿದ್ದ ಪ್ರಮೋದ್ ಈಗ ಮಾತನಾಡುತ್ತಾ ತುಂಬ ಸಮಯ ಅಲ್ಲಿಯೇ ಕಾಲ ಕಳೆಯುತ್ತಿದ್ದ. ಇಬ್ಬರ ಪ್ರೀತಿ ಸ್ವಚ್ಛಂದವಾಗಿ ನಡೆಯುತ್ತಿತ್ತು. ಅದಲ್ಲದೆ ಬೆಂಗಳೂರು ಎಂಬ ಮಹಾನಗರಿಯಲ್ಲಿ ಹೇಗೆ ಬೇಕೋ ಹಾಗೆ ಸುತ್ತಾಡುತ್ತಿದ್ದರು. ಯಾರ ಭಯವೂ ಇರಲಿಲ್ಲ. ಪ್ರಮೋದನ ಪ್ರೀತಿ ಎಷ್ಟಿತ್ತೆಂದರೆ ನಯನಾಳನ್ನು ಸಣ್ಣ ಮಗುವಿನಂತೆ ಕೇರ್ ಮಾಡುತ್ತಿದ್ದ. ಇದರಿಂದ ಅವಳಿಗೆ ಅವನ ಬಗ್ಗೆ ತುಂಬ ಹೆಮ್ಮೆ ಎನ್ನಿಸುತ್ತಿತ್ತು. ನಯನಾಳ ಪ್ರೀತಿ ಮುಂದುವರೆದು ಅವನೊಂದಿಗೆ ತುಂಬ ಸಲುಗೆಯಿಂದ ಇರಲು ಪ್ರಾರಂಭಿಸಿದಳು.
ಪ್ರಮೋದ್ ಕೂಡ ಅಷ್ಟೇ. ಮೊದಮೊದಲು ಮುತ್ತಿನಿಂದ ಅಂತ್ಯಗೊಳ್ಳುತ್ತಿದ್ದ ಅವರ ಪ್ರೀತಿಯು ಈಗೀಗ ತುಂಬ ಮುಂದುವರೆದಿತ್ತು. ನಂತರದ ದಿನಗಳಲ್ಲಿ ಪ್ರಮೋದ್ ತನ್ನನ್ನು ವಿವಾಹವಾಗುವುದಾಗಿ ಮಾತು ನೀಡಿದ. ಅವನ ಮಾತುಗಳನ್ನು ನಂಬಿ ಇಬ್ಬರು ದೈಹಿಕವಾಗಿಯೂ ಮುಂದುವರೆದಿದ್ದರು. ನಯನ ತನ್ನ ಸರ್ವಸ್ವವನ್ನೇ ಪ್ರಮೋದನಿಗೆ ಅರ್ಪಿಸಿದಳು. ಅವನ ಪ್ರೀತಿ ಮಾತುಗಳಿಗೆ ನಯನ ಸೋತು ಹೋಗಿದ್ದಳು. ಒಂದು ದಿನವೂ ಬಿಟ್ಟಿರಲಾರದಷ್ಟು ಹಚ್ಚಿಕೊಂಡಿದ್ದಳು ನಯನ. ಪ್ರಮೋದ್ ಕೂಡ ಅಷ್ಟೇ. ಹೀಗೆ ದಿನ ಕಳೆದಂತೆ ಒಮ್ಮೆ ಪ್ರಮೋದ್ ತನ್ನ ತಾಯಿಗೆ ಹುಷಾರಿಲ್ಲ ಎಂದು ಊರಿನಿಂದ ಕರೆ ಬಂದಾಗ ಗಾಬರಿಯಿಂದ ಧಾರವಾಡಕ್ಕೆ ಹೊರಟು ನಿಂತಿದ್ದನು. ಆಫೀಸಿನಲ್ಲಿ ಒಂದು ವಾರದ ರಜೆ ಪಡೆದು ಊರಿಗೆ ಹೊರಟಿದ್ದ. ನಯನಾಳೊಂದಿಗೆ ವಿಷಯ ತಿಳಿಸಿ ಆದಷ್ಟು ಬೇಗ ವಾಪಸ್ ಬರುವೆ ಎಂದು ಹೇಳಿ ಹೊರಟಿದ್ದನು ಪ್ರಮೋದ್. ಪ್ರಮೋದ್ ವಾಪಸ್ ಬರುವನೇ? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.